Thank you and a very special invitation. First, a heartfelt thank you to everyone who attended our live global updates on Saturday, September twenty-seven. Your energy, encouragement, and commitment made it powerful event, and we are grateful for each one of you who joined us. Now it's time to take the next exciting step together. Introducing Victory with Ash. Hi hello ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ಇಕೋಸಿಸ್ಟಮ್ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರು ಕೂಡ ಕನ್ಫ್ಯೂಸ್ ಆಗಬೇಡಿ. ಯಾಕಂತಂದ್ರೆ ಹಲವಾರು ಅಪ್ಡೇಟ್ಸ್ಗಳು ಬಂದಿರೋದ್ರಿಂದ, ಹಲವಾರು ವಿಭಿನ್ನತೆ ವಿಶಿಷ್ಟತೆಗಳು ಕೂಡ ಸಕ್ರಿಯವಾಗಿರೋದ್ರಿಂದ ಇಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಕಾರಣ ಇಷ್ಟೇ, ಇಲ್ಲಿ ಒಂದು ಹೊಸದಾಗಿರುವಂತಹ ಒಂದು ರೋಮಾಂಚನಕಾರಿ ಹೆಜ್ಜೆಯನ್ನ ಇಟ್ಟಿದೆ ಅಂತ ಹೇಳ್ಬೋದು. ಅದುವೇ ವಿಕ್ಟರಿ ವಿತ್ ಆಶ್ ಅನ್ನೋದು ನಿಮ್ಮನ್ನ ಪರಿಚಯಿಸ್ತಾ ಇದೆ. ಇಷ್ಟಕ್ಕೂ ಏನಿದು ವಿಕ್ಟರಿ ವಿತ್ ಆಶ್ ಕಡೆಯಿಂದ ಆಗ್ತಾ ಇರೋದಾದ್ರೂ ಏನು, ಹಾಗಾದ್ರೆ ONPASSIVE ಕಂಪ್ನಿಗೆ ಆಗೋದಾದ್ರೂ ಏನು, ಇದರಿಂದ ಆಗುವ ಲಾಭ ಏನು, ಇದರಿಂದ ಆಗುವ ನಷ್ಟ ಏನು, ನಿಮಗೆಲ್ಲ ಒಂದು ಚಟುವಟಿಕೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ ಹನ್ನೆರಡು ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಹನ್ನೆರಡು ಪ್ರಶ್ನೆಗಳನ್ನ ನೀವು ಇದೇ ದಿನಾಂಕದಂದು ಇದೇ ದಿನಾಂಕದವರೆಗೆ ಟೈಮ್ ಕೂಡ ನೀಡಲಾಗಿದೆ. ಯಾಕೆ ಟೈಮ್ ಅನ್ನ ಕೊಟ್ಟಿದ್ದಾರೆ, ಯಾಕೆ ಅದನ್ನ ನೀವು ಮಾಡ್ಬೇಕು, ಮಾಡದೇ ಇರೋರು ಏನೆಲ್ಲ ಆಗ್ತಾರೆ, ಏನೆಲ್ಲ ಸಕ್ರಿಯಗೊಳ್ಳುತ್ತೆ ಅನ್ನೋದನ್ನ ಇಂದಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಜೊತೆಗೆ ಕೆಲವು ONPASSIVE ನ ಫೌಂಡರ್ಸ್ ಗಳಾಗಿರ್ಲಿ ಅಥವಾ ನನಗೆ ಬೇಕಾಗಿರುವಂತಹ ರಿಲೇಟಿವ್ಸ್ ಆಗಿರ್ಲಿ, ಇದು ಕೆಲವರಿಗೆ ಸಬ್ಮಿಟ್ ಮಾಡೋಕೆ ಬರ್ತಾ ಇಲ್ಲ. ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಿ ಅಪ್ಲಿಕೇಶನ್ ಅನ್ನ ಯಾವ ರೀತಿ ಸಬ್ಮಿಟ್ ಮಾಡ್ಬೇಕು, ಕೆಲವೊಬ್ಬರಿಗೆ ಈ ಲಿಂಕ್ ಎಲ್ಲಿದೆ, ಹೇಗೆ ಸಿಗುತ್ತೆ ಅನ್ನೋ ಕೂಡ ಮಾಹಿತಿ ಕೂಡ ಸಿಕ್ಕಿಲ್ಲ. ಸೊ ಅಂತವ್ರಿಗೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಜೊತೆಗೆ ಯಾರು ಕೂಡ ಕನ್ಫ್ಯೂಸ್ ಆಗ್ಬೇಡಿ, ಡೀಟೇಲಿಂಗ್ ಆಗಿ ಹೇಳ್ತೀನಿ. ಸೊ ಮೊದಲಿಗೆ ಓ ನ್ಯೂಸ್ ಸಿಕ್ಸ್ಟೀನ್ ಅಲ್ಲಿ ಏನೆಲ್ಲ ಹೇಳೋಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಧನ್ಯವಾದಗಳು ಮತ್ತು ಬಹಳ ವಿಶಿಷ್ಟ ಆಹ್ವಾನ. ಮೊದಲು ಹಾಜರಿದ್ದ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರದಂದು ನಮ್ಮ ಲೈವ್ ಗ್ಲೋಬಲ್ ಅಪ್ಡೇಟ್ ಆಗಿತ್ತು. ಸೊ ನಿಮ್ಮ ಶಕ್ತಿ, ಪ್ರೋತ್ಸಾಹ ಮತ್ತು ಬದ್ಧತೆ ಇದನ್ನು ಒಂದು ಪ್ರಬಲ ಘಟನೆಯನ್ನಾಗಿ ಮಾಡಿದೆ ಮತ್ತು ನಮ್ಮೊಂದಿಗೆ ಸೇರಿಕೊಂಡ ನಿಮ್ಮಲ್ಲಿ ಪ್ರತಿಯೊಬ್ಬರಿಗೂ ನಾವು ಕೃತಜ್ಞತರಾಗಿದ್ದೇವೆ ಅಂತ ಆಶ್ ಅವರು ಈ ಒಂದು ಅಪ್ಡೇಟ್ಸ್ ಮೂಲಕ ಹೇಳಿದ್ದಾರೆ. ಈಗ ಮುಂದಿನ ರೋಮಾಂಚನಕಾರಿ ಹೆಜ್ಜೆಯನ್ನ ಒಟ್ಟಿಗೆ ಇಡುವ ಸಮಯ, ಅದುವೇ ವಿಕ್ಟರಿ ವಿತ್ ಆಶ್ ಅನ್ನ ಪರಿಚಯಿಸ್ತಾ ಇದ್ದೇವೆ. ನಾವು ಹೊಸ ಹೊಸ ಉಚಿತ ಸದಸ್ಯತ್ವ ಸಮುದಾಯಕ್ಕೆ ಬಾಗಿಲು ತೆರೆಯುವ ತಯಾರಿಯನ್ನ ನಡೆಸ್ತಾ ಇದ್ದೇವೆ. ಸೊ ವಿಕ್ಟರಿ ವಿತ್ ಆಶ್ ಎಂಬುದು ಈ ಹೊಸ ಸಂವಹನ ಕೇಂದ್ರ ಮತ್ತು ತರಬೇತಿ ಕೇಂದ್ರದಲ್ಲಿ ನಾವು ಒಂದಾಗುತ್ತೇವೆ ಅಂತ ಮತ್ತು ಜೊತೆಗೆ ಬೆಳೆಯುತ್ತೇವೆ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿಟ್ಟ ಪ್ರಯಾಣಕ್ಕಾಗಿ ನೀವೆಲ್ಲರೂ ಸಿದ್ಧರಾಗಿ ಅಂತ ONPASSIVE founders ಗಳಿಗೆ ಇದನ್ನ ಹೇಳಿದ್ದಾರೆ. ಈ ಉದ್ಘಾಟನೆಯ ಭಾಗವಾಗಿ ನಮ್ಮ ಹೊಸ ಸಂಸ್ಥೆಯಲ್ಲಿ ಆದ್ಯತೆಯ ಸ್ಥಾನಕ್ಕಾಗಿ ಅರ್ಜಿಯನ್ನ ಸಲ್ಲಿಸಲು ನಿಮ್ಮನ್ನ ಆಹ್ವಾನಿಸಲಾಗಿದೆ. ಸೊ ಸ್ವೀಕರಿಸಿದವರನ್ನ ನಮ್ಮ ಮುಂಬರುವ ವ್ಯವಹಾರವು ಲಭ್ಯವಾದಾಗ ಅದಕ್ಕೆ ಸ್ಥಳಾಂತರಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಈ ಉದ್ಘಾಟನೆಯ ಭಾಗವಾಗಿ ನಮ್ಮ ಹೊಸ ಸಂಸ್ಥೆಯಲ್ಲಿ ಆದ್ಯತೆಯ ಸ್ಥಾನಕ್ಕಾಗಿ ಸೊ ವಿಕ್ಟರಿ ವಿತ್ ಆಶ್ ಅನ್ನುವ ಒಂದು ಭಾಗವನ್ನಾಗಿ ಹೊಸದಾಗಿ ಹೊಸ ಸಂಸ್ಥೆಯನ್ನ ಇವರು ಪ್ರಾರಂಭ ಮಾಡ್ತಾ ಇರೋದ್ರಿಂದ ಸೊ ಇದಕ್ಕೆ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡ್ಬೇಕಾಗಿ ಬಂದಿದೆ. ಸೊ ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡೋದ್ರಿಂದ ಯಾರು ಸಬ್ಮಿಟ್ ಮಾಡ್ತೀರಾ ಅವ್ರಿಗೆ ಮಾತ್ರ ಮುಂಬರುವ ವ್ಯವಹಾರಗಳ ಬಗ್ಗೆ ಅಥವಾ ಮುಂಬರುವ ಹಣದ ವಿಚಾರದ ಬಗ್ಗೆ ಅಥವಾ ಈ ಕಂಪನಿಯ ಮುಂದಿನ ಆಗು ಹೋಗುಗಳ ಬಗ್ಗೆ ಮಾತ್ರ ಆ ಲ ಆ ವ್ಯವಹಾರವನ್ನ ಆ ವಿಷಯವನ್ನ ಮಾತ್ರ ನಿಮ್ಗೆ ಅವರು ಹಂಚ್ಕೊಳ್ತಾರೆ. ಸೊ ಅಂತವ್ರಿಗೆ ಮಾತ್ರ ಸ್ಥಳಾಂತರ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಆದ್ಯತೆ ನಿಯೋಜನೆಗೆ ಹೇಗೆ ಅರ್ಜಿ ಸಲ್ಲಿಸುವುದು ಮತ್ತು ಪ್ರತಿ ONPASSIVE ಖಾತೆಗೆ ಕೇವಲ ಒಂದು ಅರ್ಜಿಯನ್ನ ಮಾತ್ರ ಅನುಮೋದಿಸಲಾಗಿದೆ ಸೊ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನ ಹೊರಗಡೆ ಜನ ಯಾರು ಮಾಡಕ್ಕೆ ಸಾಧ್ಯ ಇಲ್ಲ. ಸೊ ಮೊದಲಿಗೆ ಫೌಂಡರ್ಸ್ ಗಳಿಗೆ ಪ್ರಮುಖ ಆದ್ಯತೆಯನ್ನ ನೀಡಿದ್ದಾರೆ. ಪ್ರತಿ ONPASSIVE ಖಾತೆಯನ್ನ ಯಾರು ಹೊಂದಿರ್ತಾರೋ ಕೇವಲ ಅಂತವರು ಒಂದು ಅರ್ಜಿಯನ್ನು ಮಾತ್ರ ಸಬ್ಮಿಟ್ ಮಾಡಬಹುದು ಅಂತ ಕೂಡ ಹೇಳಿದ್ದಾರೆ. ಸೊ ನಿಮ್ಮ ಹೆಸರು ಸ್ವಯಂಚಾಲಿತವಾಗಿ ಪಟ್ಟಿ ಮಾಡ್ಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ನೀವು ಸಬ್ಮಿಟ್ ಮಾಡಿದ ಆದ್ಮೇಲೆ ನಿಮ್ಮ ಹೆಸರುಗಳನ್ನ ಒಂದು ರೀತಿಯಲ್ಲಿ ಸಬ್ಮಿಟ್ ಅಂದ್ರೆ ಪಟ್ಟಿಯನ್ನ ಮಾಡ್ತಾರೆ. ಸೊ ಫೈಲ್ ನಲ್ಲಿರುವ ನಿಮ್ಮ ಇಮೇಲ್ ಅನ್ನು ಸಹ ಪ್ರದರ್ಶಿಸಲಾಗುತ್ತದೆ. ಮುಖ್ಯವಾಗಿ ತಿಳ್ಕೋಬೇಕಾಗಿರುವಂತಹ ವಿಷಯ, ನಿಮ್ಮ ಮೊಬೈಲ್ ಸಂಖ್ಯೆ ಜೊತೆಗೆ ಇಮೇಲ್ ಸಂಖ್ಯೆ ಜಿಮೇಲ್ ಅಂತ ಬರುತ್ತೆ, ಅದನ್ನ ನೀವು ಗಮನದಲ್ಲಿಟ್ಕೋಬೇಕು. ಸೊ ನೀವು ಹೊಸ ಅಥವಾ ಉತ್ತಮ ಇಮೇಲ್ ವಿಳಾಸವನ್ನ ಹೊಂದಿದ್ದರೆ ನೀವು ಅದನ್ನ ನಮೂದಿಸಲು ಸಾಧ್ಯವಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಈಗಾಗಲೇ ನೀವು ONPASSIVEಗೆ ಕೊಟ್ಟಿರುವಂತ ಇಮೇಲ್ ಆಗಿರ್ಬೋದು ಅಥವಾ ಜಿಮೇಲ್ ಆಗಿರ್ಬೋದು, ಎರಡು ಒಂದೇನೆ. ಇದು ಬೇಡ, ಈಗ ಮುಂಬರುವ ವಿಷಯಗಳು ನನಗೆ ಬೇರೆ ಖಾತೆಗೆ ಬರಲಿ ಅಥವಾ ಬೇರೆ ಇಮೇಲ್ ನಮ್ ಬೇರೆ ಇಮೇಲ್ I ಡಿಗೆ ಬರಲಿ ಅನ್ನೋದು ಅನ್ನೋ ವಿಚಾರ ನಿಮ್ದಾಗಿದೆ. ಸೊ ಆ ವಿಚಾರ ಅಲ್ಲಿ ಸಬ್ಮಿಟ್ ಮಾಡುವಾಗ ಇಮೇಲ್ ಅನ್ನ ಕೂಡ ನೀವು ಬದಲಾವಣೆ ಮಾಡ್ಬೋದು. ಹೇಗೆ ಅಂತ ಮುಂದೆ ಅದನ್ನ ಸಬ್ಮಿಟ್ ಮಾಡೋ ಮಾಡುವಂತ ಸಮಯದಲ್ಲಿ ನಾನು ಅದನ್ನ ಹೇಳ್ತೀನಿ. ನೀವು ಆಯ್ಕೆ ಆದರೆ ನಿಮ್ಮ ಆಹ್ವಾನವನ್ನ ಇಮೇಲ್ಗೆ ಕಳಿಸಲಾಗುವುದು, ಕರೆಕ್ಟ್ ಆಗಿ ಹೇಳಿದ್ದಾರೆ. ಸೊ ನೀವು ಅಲ್ಲಿ ಇಮೇಲ್ ಅನ್ನ ಆಡ್ ಮಾಡಿದಾಗ ಅವರು ನಿಮ್ಗೆ ಡೈರೆಕ್ಟ್ ಆಗಿ ಮುಂಬರುವಂತಹ ವಿಷಯಗಳನ್ನ ನೇರವಾಗಿ ಇಮೇಲ್ಗೆ ಕಳಿಸ್ತಾರೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಉಳಿದ ಪ್ರಶ್ನೆಗಳು ಸ್ವಯಂ ವಿವರಣಾತ್ಮಕವಾಗಿದ್ದು ಪೂರ್ಣಗೊಳಿಸಲು ಕೆಲವೇ ನಿಮಿಷಗಳನ್ನ ತೆಗೆದುಕೊಳ್ಳುತ್ತದೆ. ಸೊ ಹನ್ನೆರಡು ಪ್ರಶ್ನೆಗಳಿವೆ. ಹನ್ನೆರಡು ಪ್ರಶ್ನೆಗಳನ್ನ ನಾವು ನೀವೆಲ್ಲ ಯೋಚನೆ ಮಾಡ್ಬೋದು, ಸಾಕಷ್ಟು ಸಮಯ ತಗೋಬಹುದು. ಏನ್ ಗೊತ್ತಾಗೋದಿಲ್ಲ ನಮ್ಗೆ, ಏನು ಬರೋದಿಲ್ಲ, ಏನ್ ಪ್ರಶ್ನೆಗಳಿರುತ್ತೆ ಅನ್ನೋ ಗೊಂದಲದಲ್ಲಿರ್ತೀರ.
ಸೊ ಆ ಗೊಂದಲಗಳು ಯಾರಿಗೂ ಕೂಡ ಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ನಿಮ್ಮ ಅರ್ಜಿಯನ್ನ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಕ್ಲಿಕ್ ಮಾಡಬೇಡಿ ಈಗ, ಯಾಕಂತಂದ್ರೆ ನೋಡಿ ಜಸ್ಟ್ ನಾನು ಓ ನ್ಯೂಸ್ ನಲ್ಲಿ ಏನೆಲ್ಲ ಬಂದಿದೆ ಅನ್ನೋ ಮಾಹಿತಿಯನ್ನ ಮಾತ್ರ ಹಂಚ್ಕೊಳ್ತಾ ಇದ್ದೀನಿ. ಸೊ ಅದು ಸಬ್ಮಿಟ್ ಮಾಡೋದನ್ನ ಮುಂದೆ ಹೇಳ್ತೀನಿ. ಇನ್ನು ಸ್ವೀಕರಿಸಿದವರಿಗೆ ಮುಂದಿನ ಹಂತಗಳ ಸೂಚನೆಗಳೊಂದಿಗೆ ಇಮೇಲ್ಗೆ ಬರುತ್ತೆ. ಸೊ ಆಗ್ಲೇ ಹೇಳಿದ ಹಾಗೆ ಯಾರು ಇಮೇಲ್ ಅನ್ನ ಅಥವಾ ಆ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡ್ತೀರೋ ಅವ್ರಿಗೆಲ್ಲ ಮುಂದ್ ಬರುವಂತ ವಿಷಯಗಳು ಅಥವಾ ಸೂಚನೆಗಳನ್ನು ಇಮೇಲ್ಗೆ ಕಳಿಸ್ತಾರೆ ಅಂತ ಹೇಳಿದ್ದಾರೆ. ಏನು ವಿಕ್ಟರಿ ವಿತ್ ಆಶ್ಗೆ ಸೇರಲು ಪ್ರಮಾಣಿತ ಕೆ ವೈ ಸಿ ಪ್ರೋಟೋಕಾಲ್ಗಳನ್ನ ಬಳಸಿಕೊಂಡು ತಮ್ಮ ಗುರುತನ್ನ ದೃಢೀಕರಿಸಲು ವಿನಂತಿಯೊಂದಿಗೆ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಮುಂದಿನ ಹೆಜ್ಜೆ ಇದು ಪರಿವರ್ತನೆಯ ಮಹತ್ವದ ಕ್ಷಣ ಮತ್ತು ಉತ್ತಮ ಅವಕಾಶ. ವಿಕ್ಟರಿ ವಿತ್ ಆಶ್ ಅನ್ನು ಅಳವಡಿಸಿಕೊಳ್ಳುವ ಮೂಲಕ ನೀವು ಭವಿಷ್ಯವನ್ನ ರೂಪಿಸಲು ಸಹಾಯ ಮಾಡುತ್ತೀರಿ. ನಮ್ಮ ದೊಡ್ಡ ದಿಟ್ಟ ಸುಂದರವಾಗಿರುವಂತಹ ಹಂಚಿಕೆಯ ಕನಸಿಗೆ ದಾರಿಯನ್ನ ಸಿದ್ಧಪಡಿಸಿ ನಮ್ಮೊಂದಿಗೆ ಇರಿ ನಿಮ್ಮ ಯಶಸ್ಸಿಗೆ ಅಂತ ಹೇಳಿದ್ದಾರೆ. ಪ್ರಯಾಣವು ಪ್ರಯಾಣವು ತೆರೆದುಕೊಳ್ಳುತ್ತಿದೆ ಮಿಸ್ಟರ್ ಆಶ್ ಅಂತ ಕೂಡ ಓ ನ್ಯೂಸ್ ಸಿಕ್ಸ್ಟೀನ್ ಅಲ್ಲಿ ಈ ರೀತಿಯಾಗಿ ವಿವರವನ್ನ ವಿವರವಾಗಿ ಅಪ್ಡೇಟ್ಸ್ ಅನ್ನ ನೀಡಿದ್ದಾರೆ. ಹಾಗಾದ್ರೆ ಇದನ್ನ ಸಬ್ಮಿಟ್ ಮಾಡುವಂತ ಪ್ರಕ್ರಿಯೆ ಹೇಗಿದೆ, ಏನೆಲ್ಲ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನ ಈಗ ಹೇಳ್ತೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಇದು ಇಂಪಾರ್ಟೆಂಟ್ ಆಗಿರುವಂತ ಟಾಪಿಕ್ ಆಗಿರೋದ್ರಿಂದ ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಖಂಡಿತ ನಿಮಗೂ ಅರ್ಥ ಆಗೋದಿಲ್ಲ. ಸೊ ಸ್ಕಿಪ್ ಮಾಡಬೇಡಿ. ಸೊ ಇಲ್ಲಿ ನೀಡಿರುವಂತಹ ನಿಮ್ಮ ಅರ್ಜಿಯನ್ನ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಈಗ. ಸೊ ಕ್ಲಿಕ್ ಮಾಡಿದ ಆದ್ಮೇಲೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಓಪನ್ ಆಗುತ್ತೆ, Victory with Ash rise reset and refocus ಅಂತ. ಸೊ ಇದರ ಪ್ರಿಯಾರಿಟಿ ಪ್ಲೇಸ್ಮೆಂಟ್ ಆಫ್ ಅಪ್ಲಿಕೇಶನ್ ಅಂತ ಇದೆ. ಈ ರೀತಿಯಾಗಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಹೋದಾಗ ಇಲ್ಲಿ ಡೆಡ್ ಲೈನ್ ಕೂಡ ಮೆನ್ಷನ್ ಕೂಡ ಮಾಡಿದ್ದಾರೆ, five days and one hour ಇದೆ ಅಂತ. ಸೊ ಐದು ದಿನ ದಿನ ಐದು ದಿನ ಒನ್ ಅವರ್ ಮಾತ್ರ ಡೆಡ್ ಲೈನ್ ಕೂಡ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಫಾರ್ಮ್ ನಿಮ್ಮ ಮುಂದೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. So please fill the out of all required fields below ಅಂತ ಕೂಡ ಹೇಳಿದ್ದಾರೆ. ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನ ನೀಡಿ ಅಂಡ್ ಅದನ್ನ ಫಿಲ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಈಗ ಸೊ ಈ ರೀತಿಯಾಗಿ ಬಂದಿದೆ. ಆ ನಿಮಗೆ ಸ್ವಲ್ಪ ಕಷ್ಟ, ಯಾಕಂದ್ರೆ ಇಂಗ್ಲಿಷ್ ಅಲ್ಲಿ ಸ್ವಲ್ಪ ಹೇಳೋದು ಆ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಕೂಡ ಕೊಟ್ಟಿದ್ದಾರೆ, ಗಮನಿಸಬಹುದು. ಸೆಲೆಕ್ಟ್ ಲ್ಯಾಂಗ್ವೇಜ್ ಮೇಲೆ ಹೋಗಿ ನಿಮಗೆ ಯಾವ ಭಾಷೆ ಬೇಕು ಆ ಭಾಷೆಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸುಮಾರು ಭಾಷೆಗಳಿವೆ ಇದರಲ್ಲಿ. ಸೊ ನನಗೆ ಈಗ ಬೇಕಾಗಿರೋದು ಕನ್ನಡ. ಸೊ ಕನ್ನಡವನ್ನ ನಾನು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಫೌಂಡರ್ಗಳು ಕನ್ನಡ ಯೂಟ್ಯೂಬ್ ಕನ್ನಡ ಚಾನಲ್ ಇರೋದ್ರಿಂದ ಸೊ ಕನ್ನಡ ಹೆಲ್ಪ್ ಆಗುತ್ತೆ ಕನ್ನಡ ಪ್ರಿಯಗಳಿಗೆ ಅಥವಾ ಕನ್ನಡ ಫೌಂಡರ್ಸ್ಗಳಿಗೆ ಅಂತ. ಸೊ ಕನ್ನಡನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ಸೊ ನೋಡ್ತಿರ್ಬೋದು, ಕನ್ನಡ ಸೆಲೆಕ್ಟ್ ಮಾಡಿದಾದ್ಮೇಲೆ ಈ ರೀತಿಯಾಗಿ ಬರ್ತಾ ಇದೆ. ಸ್ವಲ್ಪ ಸ್ಕ್ರೋಲ್ ಮಾಡಿ ಮೇಲೆ ಹೋಗಿ ನಾವು ಆದ್ಯತೆಯ ಉದ್ಯೋಗದ ಅರ್ಜಿ ಅಂದ್ರೆ ಈ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ತಾ ಇರೋದು ಯಾಕೆ, ಅಪ್ಲಿಕೇಶನ್ ನ ಯಾಕೆ ಫಿಲ್ ಮಾಡ್ಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಆಶ್ ಜೊತೆಗಿನ ವಿಜಯವು ಮುಂದಿನ ಅಧ್ಯಾಯಕ್ಕೆ ನಿಮ್ಮ ಏಕೈಕ ದ್ವಾರವಾಗಿದೆ. ಪ್ರವೇಶವು ಆಹ್ವಾನದ ಮೂಲಕ ಮಾತ್ರ, ಸದಸ್ಯತ್ವವು ಹಕ್ಕಲ್ಲ, ಬದಲಾಗಿ ಒಂದು ಸವಲತ್ತು. ನಾವು ಮುಂದುವರಿಯುತ್ತಿದ್ದಂತೆ ನಮ್ಮ ಸಮುದಾಯದಲ್ಲಿ ನೀವು ಆದ್ಯತೆಯ ಸ್ಥಾನವನ್ನ ಪಡೆಯುತ್ತೀರಾ ಎಂಬುದನ್ನ ನಿಮ್ಮ ಉತ್ತರಗಳು ನಿರ್ಧರಿಸುತ್ತದೆ. ಸೊ ದಯವಿಟ್ಟು ಸತ್ಯವಾಗಿರಿ ಮತ್ತು ಪ್ರಾಮಾಣಿಕವಾಗಿ ಉತ್ತರಿಸಿ ಅಂತ ಕೂಡ ಹೇಳಿದ್ದಾರೆ. ಸೊ ಯಾವುದೇ ಪ್ರಶ್ನೆಗಳನ್ನ ನೀವು ನಿಮ್ಮ ಆಲೋಚನೆಗೆ ತಕ್ಕಂತೆ ಉತ್ತರವನ್ನ ನೀಡಿ, ಅದು ಸತ್ಯ ಇರಬೇಕು, ಯಾವುದೇ ರೀತಿಯಾಗಿ ಮಿಸ್ಯೂಸ್ ಮಾಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಆಗ್ಲೇ ಹೇಳಿದಾಗೆ ಐದು ದಿನಗಳು ಒಂದು ಗಂಟೆಯಲ್ಲಿ ಈ ಅಪ್ಲಿಕೇಶನ್ ಫಾರ್ಮ್ ಎಂಡ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಫೌಂಡರ್ಸ್ ಇನ್ನೂ ಮಾಡಿಲ್ಲ, ಬೇಗ ಬೇಗನೆ ಅಪ್ಲಿಕೇಶನ್ ಫಿಲ್ ಮಾಡಿ. ಸೊ ಮಿಸ್ ಮಾಡಬೇಡಿ. ಅಂಡ್ ಮುಖ್ಯವಾಗಿ ಮೆನ್ಷನ್ ಮಾಡಿದ್ದಾರೆ, ಈ ಅರ್ಜಿಯನ್ನ ಯಾರು ಸಲ್ಲಿಸೋದಿಲ್ಲ, ಆ ಓ ONPASSIVE ಕಂಪನಿಯ ಫೌಂಡರ್ಗಳಾಗಿ ಯಾರೆಲ್ಲ ಇದ್ದೀರಾ, ಯಾರು ಈ ಈ ಒಂದು ಅಪ್ಲಿಕೇಶನ್ ಫಿಲ್ ಮಾಡೋದಿಲ್ವಾ, ಅವರು ಮುಂದೆ ನಮ್ಮ ಮುಂದಿನ ಹಂತಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಆಶ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ. ಸೊ ಸೊ ಸಂಪರ್ಕದ ಮಾಹಿತಿ ಆಗ್ಲೇ ಹೇಳಿದ ಹಾಗೆ ಇಮೇಲ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದೀನಿ. ಸೊ ನನಗೆ ಇಮೇಲ್ ಯಾವುದೇ ರೀತಿಯಾಗಿ ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ. ಚೇಂಜ್ ಮಾಡಬೇಕು ಅಂತಂದ್ರೆ ಇಲ್ಲಿ ಎಡಿಟ್ ಮಾಡಿದ್ರೆ ಅಥವಾ ಇಲ್ಲಿ ಕ್ಲಿಕ್ ಮಾಡಿದ್ರೆ ಒಂದು ಎಡಿಟಿಂಗ್ ಆಪ್ಷನ್ಸ್ ಬರುತ್ತೆ. ಸೊ ಎಡಿಟಿಂಗ್ ಮೇಲೆ ಮತ್ತೆ ನೀವು ಬೇರೆ ಇಮೇಲ್ ಅನ್ನ ಹಾಕಿ ನೀವು ಮುಂದುವರಿಬಹುದು. ಸೊ ಇಲ್ಲಿ ನೋಡ್ಬೋದು, ಮೊದಲನೆಯ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗೆ ಸ್ಕ್ರೋಲ್ ಮಾಡ್ತಾ ಇರ್ಬೇಕು. ನೆಟ್ವರ್ಕ್ ಗಾತ್ರ, ಇಲ್ಲಿ ಮೊದಲನೆಯ ಪ್ರಶ್ನೆ ಕೇಳ್ತಾ ಇರೋದು ನೆಟ್ವರ್ಕ್ ಗಾತ್ರ. ನಿಮ್ಮ ವೈಯಕ್ತಿಕ ವಲಯದಲ್ಲಿರುವ ಸಕ್ರಿಯ ಜನರ ಸಂಖ್ಯೆಯನ್ನ ಯಾವುದು ಉತ್ತಮವಾಗಿ ವಿವರಿಸುತ್ತದೆ ಅಂತ ಕೇಳಿದ್ದಾರೆ. ಸಕ್ರಿಯ ಎಂದರೆ ಓ ನ್ಯೂಸ್ ಸಂದೇಶಗಳೊಂದಿಗೆ ಪ್ರಸ್ತುತವಾಗಿದ್ದಾರೆ, ಸಮೀಕ್ಷೆಗಳಲ್ಲಿ ಭಾಗವಹಿಸಿದ್ದಾರೆ ಮತ್ತು ಲೈವ್ ಗ್ಲೋಬಲ್ ಅಪ್ಡೇಟ್ಗಳಿಗೆ ಹಾಜರಾಗಿದ್ದಾರೆ ಅಂತ ಎಂದರ್ಥ. ಸೊ ಅವ್ರು ಕೇಳೋ ಪ್ರಕಾರ ಈಗ ನೀವು ಒಬ್ಬ ಫೌಂಡರ್ ಆಗಿರೋದ್ರಿಂದ ನಿಮ್ಮ ಕೆಳಗಡೆ ಸುಮಾರು ಜನ ಲೀಡರ್ಸ್ಗಳನ್ನ ನೀವು ಫೌಂಡರ್ಗಳಾಗಿ ಮಾಡ್ಕೊಂಡಿರ್ತೀರ. ನಿಮ್ದೇ ಆಗಿರುವಂತ ಒಂದು ಗ್ರೂಪ್ ಇರುತ್ತೆ. ಅವರೆಲ್ಲರೂ ಓ ನ್ಯೂಸ್ ಸಂದೇಶಗಳೊಂದಿಗೆ ಯಾವಾಗ್ಲೂ ಟಚ್ ಅಲ್ಲಿ ಇರ್ತಾರ, ಹಾಜರಿರ್ತಾರ, ಜಾಯಿನ್ ಆಗಿರ್ತಾರ ಅಂತ ಕೇಳಿದ್ದಾರೆ. ಸೊ ಅವ್ರಿಗೆ ನೀವು ಇಲ್ಲಿ ಕೆಳಗೆ ಕೂಡ ಆಪ್ಷನ್ ಕೂಡ ನೀಡಿದ್ದಾರೆ. ಸೊ ಎಷ್ಟು ಜನ ನಿಮ್ಮ ಫೌಂಡರ್ಗಳು ಹಾಜರಿದ್ದೀರಾ ಅಂತ ಕೇಳಿದ್ದಾರೆ. ಜೀರೋ ಇದೆ, ಒನ್ ಟು ಟೆನ್ ಇದೆ, ಲೆವೆನ್ ಟು ಫಿಫ್ಟಿ ಇದೆ, ಫಿಫ್ಟಿ ಒನ್ ಟು ಹಂಡ್ರೆಡ್ ಇದೆ, hundred one to five hundred ಇದೆ, ಆಮೇಲೆ five hundred into one thousand ಇದೆ, ಜೊತೆಗೆ ತೌಸಂಡ್ ಪ್ಲಸ್ ಅಂತ ಕೂಡ ಇದೆ. ಸೊ ಯಾರು ಎಷ್ಟು ಜನನ ನಿಮ್ಮ I D ಕೆಳಗಡೆ ಎಷ್ಟು ಜನನ ನೀವು ಫೌಂಡರ್ಗಳಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಅವರು ಎಷ್ಟು ಜನ ಅದ್ರ ಬಗ್ಗೆ ನಾಲೆಜ್ ಪಡ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಜಾಯಿನ್ ಆಗ್ತಾರೆ ಅನ್ನೋದನ್ನ ಕೇಳಿದ್ದಾರೆ. ಸೊ ಹಾಗಾಗಿ ನೀವು ಎಷ್ಟು ಅಂತ ಇದರಲ್ಲಿ ಸೆಲೆಕ್ಟ್ ಮಾಡಿ ಹಾಕ್ಬೋದು. ಎರಡನೇ ಪ್ರಶ್ನೆ ಕಡೆ ನೋಡೋದಾದ್ರೆ ಬೆಳವಣಿಗೆಯ ಸಾಮರ್ಥ್ಯನ ಕೇಳಿದ್ದಾರೆ. ಸೊ ಪ್ರಶ್ನೆ ಈ ರೀತಿ ಇದೆ, ಮುಂದಿನ ಅರವತ್ತು ದಿನಗಳಲ್ಲಿ ನೀವು ಎಷ್ಟು ಹೊಸ ಜನರನ್ನ ವಾಸ್ತವಿಕವಾಗಿ ಆಹ್ವಾನಿಸಬಹುದು ಅಥವಾ ಸಂಪರ್ಕ ಸಾಧಿಸಬಹುದು ಅಂತ ಕೇಳಿದ್ದಾರೆ. ಅಂತಂದ್ರೆ ಮುಂದಿನ ಅರವತ್ತು ದಿನಗಳಲ್ಲಿ ನೀವು ಹೊಸ ಜನರನ್ನ ವಾಸ್ತವಿಕವಾಗಿ, ಅಂದ್ರೆ ಈಗ ವಿಕ್ಟ್ರಿ ವಿತ್ ಆಶ್ ಅನ್ನೋ ಒಂದು ಸ್ಟೇಜ್ ಅನ್ನ ಏನಿದೆ ಇದ್ ಮಾಡಿದ್ದಾರೆ. ಸೊ ಮುಂದೆ ಮುಂಬರುವ ಅರವತ್ತು ದಿನಗಳಲ್ಲಿ ಎಷ್ಟು ಹೊಸ ಜನರನ್ನ ನೀವು ಆಹ್ವಾನಿಸಬಹುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ಕೂಡ ಕೊಟ್ಟಿದ್ದಾರೆ, ಸೇಮ್ ಆಗೇ ಇದೆ, zero one to ten, eleven to fifty and fifty one to hundred ಇದೆ, hundred one to fifty five hundred ಇದೆ, ಫೈವ್ ಹಂಡ್ರೆಡ್ ಇಂಟು ತೌಸಂಡ್ ಇದೆ, ಸೊ ತೌಸಂಡ್ ಪ್ಲಸ್ ಅಂತ ಇದೆ. ಸೊ ಎಷ್ಟು ಜನರ ನೀವು ವಾಸ್ತವಿಕವಾಗಿ ಒಂದು ಒಂದು ತಿಂಗಳಲ್ಲಿ, ಸೊ ಸಾರಿ ಒಂದ್ ಎರಡು ತಿಂಗಳಲ್ಲಿ ಎಷ್ಟು ಜನರನ್ನ ನೀವು ಕರೀಬಹುದು, ವಾಸ್ತವಿಕವಾಗಿ ಇನ್ವೈಟ್ ಮಾಡಬಹುದು ಅಂತ ಕೇಳಿದ್ದಾರೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ಚೂಸ್ ಮಾಡಿ. ಪ್ರಶ್ನೆ ಮೂರು, ಸಮಯ ಹೂಡಿಕೆ. ವಿಕ್ಟರಿ ವಿತ್ ಆಶ್ ಇವೆಂಟ್ಗಳು ಮತ್ತು ತರಬೇತಿ ಅವಧಿಗಳಲ್ಲಿ ಭಾಗವಹಿಸಲು ಮತ್ತು ದೊಡ್ಡ ತಂಡವನ್ನ ನಿರ್ಮಿಸಲು ನೀವು ವಾರಕ್ಕೆ ಎಷ್ಟು ಕೇಂದ್ರೀಕೃತ ಸಮಯವನ್ನ ಮೀಸಲಿಡ್ತೀರಿ ಅಂತ ಕೇಳಿದ್ದಾರೆ. ಸೊ ಮುಂಬರುವಂತಹ ಇವೆಂಟ್ಗಳಾಗಿರ್ಬೋದು ಅಥವಾ ಅಪ್ಡೇಟ್ಸ್ಗಳಾಗಿರ್ಬೋದು, ನೀವು ಎಷ್ಟು ಟ್ಯೂನ್ ಆಗಿದ್ದೀರಾ, ಎಷ್ಟು ಆ, ದೃಢವಾಗಿದ್ದೀರಾ, ಅದಕ್ಕೆ ಎಷ್ಟು ಟೈಮ್ ಕೊಡೋಕೆ ನೀವು ಸಿದ್ಧರಿದ್ದೀರಾ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಅದರಲ್ಲಿ ಎರಡು ಗಂಟೆಗಳಿಗಿಂತ ಕಡಿಮೆ ಇದೆ, ಎರಡು ಗಂಟೆ ಅಥವಾ ಎರಡರಿಂದ ಐದು ಗಂಟೆ ಇದೆ, ಆರು ಗಂಟೆಯಿಂದ ಹತ್ತು ಗಂಟೆಗಳಿದೆ, ಹತ್ತರಿಂದ ಇಪ್ಪತ್ತಿದೆ, ಆಮೇಲೆ ಇಪ್ಪತ್ತರಿಂದ ನಲ್ವತ್ತು ಗಂಟೆ ಇದೆ, ಸೊ ನಲ್ವತ್ತು ನಲ್ವತ್ತು ಗಂಟೆ ಪ್ಲಸ್ ಅಂತ ಇದೆ. ಸೊ ನಿಮ್ಗೆ ಇದರಲ್ಲಿ ಎಷ್ಟು ಗಂಟೆ ಮೀಸಲಿಡೋದಕ್ಕೆ ಸಮಯ ಇದೆ ಅಷ್ಟು ನೀವು ಸೆಲೆಕ್ಟ್ ಅನ್ನ ಮಾಡ್ಬೋದು. ಸೊ ಇದು ಎರಡನೇ ಪ್ರಶ್ನೆ ಆಗಿರೋದ್ರಿಂದ. ಇನ್ನು ನಾಲ್ಕನೇ ಪ್ರಶ್ನೆ, ನಾಯಕತ್ವದ ಚಟುವಟಿಕೆ. ನಿಮ್ಮ ಅಸ್ತಿತ್ವದಲ್ಲಿರುವ ನೆಟ್ವರ್ಕ್ನೊಂದಿಗೆ ನೀವು ಪ್ರಸ್ತುತ ಎಷ್ಟು ಬಾರಿ ಸಂಪರ್ಕದಲ್ಲಿರುತ್ತೀರಿ? ಕರೆ, ಇಮೇಲ್ಗಳು, ಪಠ್ಯ ಸಂದೇಶಗಳು, ಸಾಮಾಜಿಕ ಮಾಧ್ಯಮ, ಡಿಎಂಗಳು ಮತ್ತೆ ಸಭೆಗಳು. ವಿರಳವಾಗಿ ಆಪ್ಷನ್ಸ್ ನನ್ನ ಕೊಟ್ಟಿದ್ದಾರೆ ಇಲ್ಲಿ. ವಿರಳವಾಗಿ ತಿಂಗಳಿಗೊಮ್ಮೆ ಅಥವಾ ಸಾಂದರ್ಭಿಕವಾಗಿ ತಿಂಗಳಿಗೆ ಒಂದು ಅಥವಾ ಎರಡು ಬಾರಿ ಅಥವಾ ಆಗಾಗ ವಾರಕ್ಕೊಮ್ಮೆ ಅಥವಾ ಆಗಾಗ್ಗೆ ವಾರಕ್ಕೆ ಹಲವಾರು ಬಾರಿ. ಈ ಕ್ವಶನ್ ಅನ್ನ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅಸ್ತಿತ್ವದಲ್ಲಿರುವ ನೆಟ್ವರ್ಕ್ನೊಂದಿಗೆ ಅಂತಂದ್ರೆ ನಿಮ್ಮದೇ, ಆ ಈಗ ನೀವು ಒಂದು ಫೌಂಡರ್ ಆಗಿದ್ರ ನಿಮ್ಮ ಫೌಂಡರ್ ಕೆಳಗಡೆ ಇರುವಂತ ನಿಮ್ಮ ಸ್ನೇಹಿತರನ್ನ ರಿಜಿಸ್ಟ್ರೇಷನ್ಗೆ ಜಾಯಿನ್ ಮಾಡ್ಕೊಂಡಿರ್ತೀರ. ಸೊ ಅವ್ರ ಜೊತೆಗೆ ನೀವು ಎಷ್ಟು ಸಂಪರ್ಕದಲ್ಲಿರ್ತೀರ ಅಂತ ಕೇಳಿದ್ದಾರೆ. ಅಥವಾ ಕಾಲ್ ಅಲ್ಲಿ ಆಗಿರ್ಬೋದು, ಇಮೇಲ್ ಅಲ್ಲಿ ಆಗಿರ್ಬೋದು, ಸಂದೇಶಗಳ ಜೊತೆಗೆ ಆಗಿರ್ಬೋದು. ಅಂದ್ರೆ ನಾ ಅಂದ್ರೆ ಓ ONPASSIVE ಬಗ್ಗೆ ನೀವು ಎಷ್ಟು ಅವ್ರ ಜೊತೆ ಆ ಮಾತಾಡ್ತೀರಾ, ಎಷ್ಟು ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಸೊ ತಿಂಗಳಿಗೊಮ್ಮೆ ಅಥವಾ ಮಾಡ್ಬೋದು. ಎರಡನೇ ಆಪ್ಷನ್ ಸಾಂದರ್ಭಿಕವಾಗಿ ಅಂತ ಇದೆ, ತಿಂಗಳಿಗೆ ಒಂದು ಎರಡು ಬಾರಿ ಅಂತ ಇದೆ, ಆಗಾಗ ವಾರಕ್ಕೊಮ್ಮೆ ಅಂತ ಹೇಳಿದ್ದಾರೆ. ಎಷ್ಟು ಟೈಮ್ ಕೊಡ್ತೀರಾ ಅವ್ರ ಜೊತೆ ಅನ್ನೋದನ್ನ ಇಲ್ಲಿ ಕೆಳಗೆ ಆಪ್ಷನ್ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಏನು ಐದನೇ ಪ್ರಶ್ನೆ, ನೀವು ವಾಸಿಸುವ ದೇಶ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಿಮ್ಮ ದೇಶವನ್ನ ಸೆಲೆಕ್ಟ್ ಮಾಡಬೇಕು. ನಮ್ಮ ದೇಶ ಭಾರತ ಆಗಿರೋದ್ರಿಂದ ಭಾರತನ ನಾನು ಈಗ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿದೆ. ಸೊ ಆರನೇ ಪ್ರಶ್ನೆ, ಜಾಗತಿಕ ವ್ಯಾಪ್ತಿ ಮತ್ತು ಪ್ರಭಾವ ಯಾವ ರೀತಿಯನ್ನ ಕೇಳಿದ್ದಾರೆ. ನೀವು ಈಗ ವಾಸಿಸುತ್ತಿರುವ ದೇಶವನ್ನ ಹೊರತುಪಡಿಸಿ ನೀವು ಪ್ರಸ್ತುತ ಇತರ ದೇಶಗಳಲ್ಲಿ ಸಂಪರ್ಕ ಜಾಲ ಅಥವಾ ಪ್ರಭಾವ ಕೇಂದ್ರಗಳನ್ನು ಹೊಂದಿದ್ದೀರಾ? ಹಾಗಿದ್ದಲ್ಲಿ ಡ್ರಾಪ್ ಡೌನ್ ಮೆನುವನ್ನ ಬಳಸಿಕೊಂಡು ದಯವಿಟ್ಟು ಎಲ್ಲಿದೆ ಎಂಬುದನ್ನ ಸೂಚಿಸಿ ಅಂತ ಹೇಳಿದ್ದಾರೆ. ಬೇರೆ ಕಡೆ ಬೇರೆ ದೇಶದಲ್ಲಿ ಯಾವುದೂ ಇಲ್ಲ ಅನ್ಕೋತೀನಿ. ಸೊ ಹಾಗಾಗಿ ಇದನ್ನ ಇಂಡಿಯಾ ಅಂತ ಮೆನ್ಷನ್ ಮಾಡ್ತೀನಿ. ಇಂಡಿಯಾ ಅಂತಾನೆ ನಮ್ಮ ಕ್ಷೇತ್ರ ಭಾರತದಲ್ಲಿ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಮಾಡಿರ್ಬೋದು. ಸೊ ಅದರ್ವೈಸ್ ಬೇರೆ ಕಂಟ್ರಿಗಳಲ್ಲಿ ನಾವು ONPASSIVE ಬಗ್ಗೆ ಆಗಿರ್ಲಿ ಅಥವಾ ಅದು ಡ್ರಾಪ್ ಡೌನ್ ಮಾಡಕ್ ಸಾಧ್ಯ ಇಲ್ಲ. ಸೊ ಇಂಡಿಯಾ ಅಂತ ಹಾಕಿರ್ತೀನಿ. ಇನ್ನು ಏಳನೇ ಪ್ರಶ್ನೆ, ಮರುಹೊಂದಿಸುವ ಮನೋಭಾವ ಹೊಂದಿರುವುದು. ಇದು ಹೊಸ ಅಧ್ಯಾಯ, ಹಿಂದಿನದಲ್ಲ. ಒಂದರಿಂದ ಹತ್ತರ ಪ್ರಮಾಣದಲ್ಲಿ ಅತಿ ಹೆಚ್ಚು ಹೊಸದಾಗಿ ಪ್ರಾರಂಭಿಸಲು, ಪುನರ್ನಿರ್ಮಿಸಲು ಮತ್ತು ನಿಮ್ಮನ್ನ ಮತ್ತೆ ಸಾಬೀತುಪಡಿಸಲು ನೀವು ಎಷ್ಟು ಸಿದ್ಧರಿದ್ದೀರಾ ಅಂತ ಕೇಳಿದ್ದಾರೆ. ಇದು ಹೊಸ ಅಧ್ಯಾಯ, ಹಿಂದಿನದಲ್ಲ. ಒಂದರಿಂದ ಹತ್ತರ ಪ್ರಮಾಣದಲ್ಲಿ ಹತ್ ಹತ್ತರಕ್ಕಿಂತ ಹೆಚ್ಚು ಹೊಸದಾಗಿ ಪ್ರಾರಂಭಿಸಲು ಅಥವಾ ಪುನರ್ನಿರ್ಮಿಸಲು ಮತ್ತು ನಿಮ್ಮನ್ನ ಮತ್ತೆ ಸಾಬೀತುಪಡಿಸಲು ನೀವು ಎಷ್ಟು ಸಿದ್ಧರಿದ್ದೀರ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಏನಿದೆ ಅನ್ನೋದನ್ನ ನೋಡಿದೀನಿ ನಾನು. ಹತ್ತು ಪಟ್ಟು ಅಥವಾ ಒಂಬತ್ತು ಪಟ್ಟು ಇದೀನಿ ಅಥವಾ ಎಂಟು ಪರ್ಸೆಂಟ್ ಮಾತ್ರ ಇದ್ದೀನಿ, ಏಳು ಪರ್ಸೆಂಟ್ ಅಷ್ಟೇ ಇದ್ದೀನಿ. ಎಷ್ಟು ಪರ್ಸೆಂಟ್ ನೀವು ಓಕೆ ಅಂತೀರಾ ಅಂತಂದ್ರೆ ನಾನ್ ರೆಡಿ ಇದ್ದೀನಿ ಅಂತ ಎಷ್ಟು ಪರ್ಸೆಂಟ್ ಕೇಳಿದ್ದಾರೆ ಅಷ್ಟೇ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡಿ. ಪ್ರಶ್ನೆ ಎಂಟು, ನೀತಿ ಸಂಹಿತೆ. ನಮ್ಮ ನೀತಿ ಸಂಹಿತೆಯನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಮತ್ತು ಅನುಸರಿಸಲು ಒಪ್ಪುತ್ತೀರಾ ಮತ್ತು ಉಲ್ಲಂಘನೆಗಳು ನಿಮ್ಮ ಅರ್ಹತೆಯನ್ನ ತೆಗೆದುಹಾಕಬಹುದು ಎಂಬುದನ್ನು ಸಹ ಒಪ್ಪಿಕೊಳ್ತೀರಾ? ನಮ್ಮ ನೀತಿ ಸಂಹಿತೆಯ ಸಾರ ಇಲ್ಲಿದೆ. ವೈಯಕ್ತಿಕ ಬೆಳವಣಿಗೆ ಮತ್ತು ರಚನಾತ್ಮಕ ಸಹಯೋಗಕ್ಕೆ ಬದ್ಧರಾಗಿರಿ. ಸಮಗ್ರತೆ ಮತ್ತು ಪ್ರಾಮಾಣಿಕತೆಯಿಂದ ವರ್ತಿಸಿರಿ. ಸಕಾರಾತ್ಮಕ ಮನೋಭಾವವನ್ನು ಕಾಪಾಡಿಕೊಳ್ಳಿರಿ. ಕಲಿಕೆಗೆ ಮುಕ್ತರಾಗಿರಿ. ಹೊಸ ಆಲೋಚನೆಗಳನ್ನ ಅಳವಡಿಸಿಕೊಳ್ಳಿ ಮತ್ತು ಒಪ್ಪಿದ ಯೋಜನೆಗಳನ್ನ ಅನುಸರಿಸಿ. ಸಹ ಸದಸ್ಯರಿಗೆ ನಿಜವಾದ ಕಾಳಜಿ ಮತ್ತು ಗೌರವವನ್ನ ತೋರಿಸಿ. ಏನು ಸಹ ಸದಸ್ಯರಿಗೆ ನಿಜವಾದ ಕಾಳಜಿ ಮತ್ತು ಗೌರವವನ್ನ ತೋರಿಸಿ ಮತ್ತು ಸಾಮೂಹಿಕ ಯಶಸ್ಸನ್ನ ಪ್ರೋತ್ಸಾಹಗೊಳಿಸಿ. ವಿಕ್ಟರಿ ವಿತ್ ಆಶ್ ನ ಹಂಚಿಕೆಯ ದೃಷ್ಟಿಕೋನ ಮತ್ತು ಗುರಿಗಳನ್ನ ಬೆಂಬಲಿಸಿ. ಗೌಪ್ಯತೆಯನ್ನ ರಕ್ಷಿಸಿ ಮತ್ತು ಸಮುದಾಯದ ಖ್ಯಾತಿಗೆ ಹಾನಿ ಮಾಡುವ ಯಾವುದೇ ನಡವಳಿಕೆಯನ್ನ ತಪ್ಪಿಸಿ ಅಂತ ಹೇಳಿದ್ದಾರೆ.
ಸೊ ಇಷ್ಟೆಲ್ಲವೂ ಅವರ ನೀತಿ ಸಂಹಿತೆಗಳು. ಸೊ ಎಂಟನೇ ಪ್ರಶ್ನೆ ಹೇಳ್ತಾ ಇರೋದು ಅದೇನೆ, ಅವರ ನೀತಿ ಸಂಹಿತೆಗಳು. ಸೊ ಇದಕ್ಕೆ ನೀವು ಬದ್ಧರಿದ್ದೀರಾ, ಇದಕ್ಕೆ ನೀವು ಒಪ್ಕೊಳ್ತೀರಾ, ಕಾಪಾಡ್ಕೊಳ್ತೀರಾ, ಇಲ್ವಾ ನಿರಾಕರಿಸ್ತೀರಾ ಅಂತ ಎರಡು ಆಪ್ಷನ್ ಮಾತ್ರ ಕೊಟ್ಟಿದ್ದಾರೆ. ಸೊ ಎರಡರಲ್ಲಿ ನಿಮ್ಗೆ ಯಾವ್ದು ಬೇಕೋ ಆ ಎಲ್ಲವನ್ನು ಓದಿ ಸ್ವಲ್ಪ ಓದಾದ್ಮೇಲೆ ನಿಮ್ಗೆ ಸರಿ ಅನ್ಸಿದ್ರೆ ಹಾ ನಾನು ಒಪ್ಕೋತೀನಿ ಅಂತಾನಿ, ಇಲ್ಲ ಅಂತಂದ್ರೆ ನಿರಾಕರಿಸ್ತೀನಿ ಅಂತ ನಾನು. ಏನು ಒಂಬತ್ತನೇ ಪ್ರಶ್ನೆ, ನಿಮ್ಮ ಬದ್ಧತೆ. ಆಶ್ ಜೊತೆಗಿನ ವಿಕ್ಟರಿ ಯಶಸ್ಸಿಗೆ ನೀವು ಹೇಗೆ ಕೊಡುಗೆ ನೀಡುತ್ತೀರಿ ಮತ್ತು ನೀವು ಆದ್ಯತೆಯ ಸ್ಥಾನ ಪಡೆಯಲು ಏಕೆ ಅರ್ಹರು ಎಂಬುದನ್ನ ದಯವಿಟ್ಟು ನಮಗೆ ತಿಳಿಸಿ. ನಿಮ್ಮನ್ನ ಉತ್ತಮವಾಗಿ ವಿವರಿಸುವ ವೈಯಕ್ತಿಕ ಮತ್ತು ವ್ಯವಹಾರದ ಗುಣಲಕ್ಷಣಗಳನ್ನ ಪರಿಶೀಲಿಸಿ. ಇವುಗಳನ್ನ ನೀವು ಪ್ರಸ್ತುತ ಹೊಂದಿರುವ ಗುಣಲಕ್ಷಣಗಳಾಗಿ ಟಾಪ್ ತ್ರೀ ಆಯ್ಕೆಯನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ನೀವು ಮೂರು ಮುಖ್ಯವಾಗಿರುವಂತ ಮೂರು ಆಪ್ಷನ್ಗಳನ್ನ ನೀವು ಕ್ಲಿಕ್ ಮಾಡಿ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಮೇಲೆ ಈ ಪ್ರಶ್ನೆಯನ್ನ ಸರಿಯಾಗಿ ಓದ್ಕೊಳ್ಳಿ. ನೀವು ಮೂರು ಗರಿಷ್ಠ ಗುಣಲಕ್ಷಣಗಳಾಗಿದೆ ಅಂತಂದ್ರೆ ಅದಕ್ಕೆ ಮಾತ್ರ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಮೊದಲನೆಯದು ಸಮಗ್ರತೆ ಮತ್ತು ವಿಶ್ವಾಸಾರ್ಹತೆ. ಯಾವುದೇ ಮಾರಾಟ ತಂಡಕ್ಕೆ ನಂಬಿಕೆ ಉಂಟು, ಅದು ಇಲ್ಲದೆ ಬೆಳವಣಿಗೆ ಕುಸಿಯುತ್ತದೆ ಅಂತ ಇದೆ. ಇನ್ನು ಎರಡನೇದಾಗಿ ಆಶಾವಾದ ಮತ್ತು ಸಕಾರಾತ್ಮಕ ಶಕ್ತಿ. ಸಾಂಕ್ರಾಮಿಕ ಲವಲವಿಕೆಯ ಮನೋಭಾವವು ನೈ ನೈತಿಕತೆಯನ್ನ ಹೆಚ್ಚಿಸುತ್ತದೆ ಮತ್ತು ಹೊಸ ಜನರನ್ನ ಆಕರ್ಷಿಸುತ್ತದೆ ಅಂತ ಎರಡನೇ ಆಪ್ಷನ್ ಇದೆ. ಸ್ಥಿತಿಸ್ಥಾಪಕತ್ವ ಮತ್ತು ಹೊಂದಿಕೊಳ್ಳುವಿಕೆ, ತಿರಸ್ಕಾರ ಮತ್ತು ಮಾರುಕಟ್ಟೆ ಬದಲಾವಣೆಗಳು ಅನಿವಾರ್ಯ, ನಾಯಕರು ಹಿಂದಿರುಗಿ ಹೊಂದಿಕೊಳ್ಳಬೇಕು ಅಂತ ಇದೆ. ಏನೋ ನೆಕ್ಸ್ಟ್ ಸ್ವಯಂ ಪ್ರೇರಣೆ ಮತ್ತು ಉಪಕ್ರಮ, ಬೇರೆಯವರ ಒತ್ತಾಯಕ್ಕೆ ಕಾಯದೆ ಸ್ಥಿರವಾದ ಕ್ರಮವನ್ನ ನಡೆಸುತ್ತದೆ ಅಂತ ಕೂಡ ಇದೆ. ಸುಮಾರು ಆಪ್ಷನ್ಗಳನ್ನ ನೀಡಿದ್ದಾರೆ. ಸೊ ಇದರಲ್ಲಿ ನೀವು ಸ್ವಲ್ಪ ಓದಿ ಯಾವುದು ಬೇಕೋ ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ಮೂರು ಟಾಪ್ ತ್ರೀ ಅನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಯಾವ್ದಾದ್ರು ಮೂರು ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳಿದ್ದಾರೆ. ಏನು ಹತ್ತನೇ ಪ್ರಶ್ನೆ, ನಿಮ್ಮ ಪ್ರಮುಖ ಕನಸುಗಳು ಮತ್ತು ವೈಯಕ್ತಿಕ ಗುರಿಗಳು ಯಾವುವು? ದಯವಿಟ್ಟು ಅನ್ವಯವಾಗುವ ಎಲ್ಲವನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಎಲ್ಲವನ್ನ ಆಯ್ಕೆ ಮಾಡಿ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಎಲ್ಲವೂ ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ಎಲ್ಲವನ್ನು ಕ್ಲಿಕ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಯಾಕೆ ಏನಿದೆ ಅಂತ ಸ್ವಲ್ಪ ಓದೋದಾದ್ರೆ, ಸಾಲವನ್ನ ತೀರಿಸಿ ಅಥವಾ ಬಿಲ್ಗಳನ್ನ ಚಾಲ್ತಿಯಲ್ಲಿರಿ, ತುರ್ತು ಉಳಿತಾಯ ನಿಧಿಯನ್ನ ನಿರ್ಮಿಸಬೇಕು ನಿರ್ಮಿಸಿ ಅಂತ ಇದೆ. ಮೊದಲ ಮನೆ ಖರೀದಿ ಮತ್ತು ದೊಡ್ಡ ಮನೆಗೆ ಅಪ್ಗ್ರೇಡ್ ಮಾಡಿ, ಹೊಸ ಕಾರು, ವಿಶ್ವಾಸಾರ್ಹ ಸಾರಿಗೆಯನ್ನು ಖರೀದಿಸಿ, ಆರಾಮದಾಯಕ ನಿವೃತ್ತಿಯನ್ನು ಹೊಂದಿಸಿ. ಸೊ ಈ ಎಲ್ಲ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ ಅಂತಂದಾಗ ಯಾವುದು ನಿಮ್ಗೆ ಸರಿ ಅನ್ಸುತ್ತೋ ಸೊ ಅದರೊಳಗೆ ಎಲ್ಲವನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ನೋಡಿ ಯಾವ್ದು ಸರಿ ಅನ್ಸುತ್ತೋ ಅಂತಂದ್ರೆ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಹ್ಮ್ ಇಲ್ಲಿಂದ ಹಣ ಬರ್ತಾ ಇದೆಯಲ್ಲ, ಸೊ ಈ ಹಣದಿಂದ ನೀವು ಏನನ್ನ ಪರ್ಚೇಸ್ ಮಾಡೋಕ್ಕೆ ಇಷ್ಟಪಡ್ತೀರಾ ಅಥವಾ ನಿಮ್ಮ ಈ ದುಡ್ಡನ್ನ ಯಾವ ರೀತಿ ಬಳಸ್ತಾ ಬಳಸೋದಕ್ಕೆ ಇಷ್ಟಪಡ್ತೀರಾ ಅನ್ನೋದು ಮೇ ಬಿ ನಾನ್ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ. ಸೊ ಹಾಗಾಗಿ ಇವನ್ನೆಲ್ಲ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾವ ಸರಿ ಅನ್ಸುತ್ತೋ ಅದನ್ನ ಹಾಕಿ ಅಂತ ಹೇಳ್ತಾರೆ. ಏನು ಹನ್ನೊಂದನೇ ಪ್ರಶ್ನೆಯ ಕಡೆ ನೋಡೋದಾದ್ರೆ, ನಿಮ್ಮ ವೈಯಕ್ತಿಕ ಶ್ರೇಷ್ಠ ಸಾಮರ್ಥ್ಯಗಳು ಯಾವುವು? ನಿಮ್ಮನ್ನ ಉತ್ತಮವಾಗಿ ವಿವರಿಸುವ ಟಾಪ್ ತ್ರೀ ಅನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ನಿಮ್ಮದೇ ಆಗಿರುವಂತಹ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಏನಿದೆ, ನಿಮ್ಮಲ್ಲಿ ಯಾವ ಸಾಮರ್ಥ್ಯಗಳು ಇಲ್ಲಿ ಕೆಳಗಡೆ ನೀಡಿರುವಂತಹ ಇಷ್ಟರಲ್ಲಿ ಯಾವುದು ಸೆಲೆಕ್ಟ್ ಆಗುತ್ತೋ ಅದರಲ್ಲಿ ಟಾಪ್ ತ್ರೀ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಟಾಪ್ ತ್ರೀ ಅನ್ನ ನೀವು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಆಮೇಲೆ ನೆಕ್ಸ್ಟ್ ಪ್ರಶ್ನೆ ನಿಮ್ಗೆ ಬರುತ್ತೆ. ಇದಾದ್ಮೇಲೆ ಹನ್ನೆರಡನೇ ಪ್ರಶ್ನೆ, ನೀವು ಯೂಟ್ಯೂಬ್ ಚಾನಲ್ ಹೊಂದಿದ್ದರೆ ನಿಮಗೆ ಎಷ್ಟು ಚಂದಾದಾರರು ಇದ್ದಾರೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ತುಂಬಾ ಸಿಂಪಲ್ ಆಗಿರುವಂತ ಕ್ವಶನ್, ಯಾರೆಲ್ಲ ಯೂಟ್ಯೂಬ್ ಚಾನಲ್ಗಳನ್ನ ಡೆವಲಪ್ ಮಾಡ್ತಾ ಇದ್ದೀರಾ, ಯಾರೆಲ್ಲ ಯೂಟ್ಯೂಬ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಈಗ ಈಗಾಗಲೇ ಸಕ್ರಿಯದಲ್ಲಿದ್ದೀರಾ, ಸೊ ಅವ್ರಿಗೆ ಎಷ್ಟು ಜನ ಎಷ್ಟು ಜನ ಸಬ್ಸ್ಕ್ರೈಬರ್ಗಳಿದ್ದಾರೆ ಅನ್ನೋದನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಇದಾರೆ ಅಂದ್ರೆ ಇದಾರೆ ಅಂತನ್ನಿ, ಇಲ್ಲ ಅಂತಂದ್ರೆ ಇಲ್ಲ ಅಂತನ್ನಿ. ಸೊ ಜೀರೋದಿಂದ ಶುರು ಮಾಡಿದರೆ ಮೊದಲನೇ ಆಪ್ಷನ್ ಯಾವುದೇ ಚಾನಲ್ ಇಲ್ಲ ಅಂತ ಕೂಡ ಇದೆ. ಸೊ ಅದಾದ್ಮೇಲೆ ಒಂದರಿಂದ ಹಂಡ್ರೆಡ್ ಅಂತ ಇದೆ, ಹಂಡ್ರೆಡ್ ಇಂದ ಒಂದ್ ಸಾವಿರ ಅಂತ ಇದ್ದಾರೆ, ಸಾವಿರದಿಂದ ಐದ್ನೂರ ಐದ್ ಸಾವಿರ ಅಂತ ಇದೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಒಂದು ಆಪ್ಷನ್ ಮಾತ್ರ ಕ್ಲಿಕ್ ಮಾಡ್ಬೇಕಾಗುತ್ತದೆ. ಇದಾದ್ಮೇಲೆ ಈ ಅರ್ಜಿಯನ್ನ ಸಲ್ಲಿಸುವ ಮೂಲಕ ವಿಕ್ಟರಿ ವಿತ್ ಆಶ್ ನಲ್ಲಿ ಆದ್ಯತೆಯು ಸ್ಥಾನವು ಗಳಿಸಲ್ಪಟ್ಟಿದೆ, ನೀಡಲಾಗಿಲ್ಲ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಈ ಸಮುದಾಯವನ್ನ ಸಕಾರಾತ್ಮಕತೆ, ವೃತ್ತಿಪರತೆ ಮತ್ತು ಬದ್ಧತೆಯಿಂದ ಪ್ರತಿನಿಧಿಸಲು ನಾನು ಪ್ರತಿಜ್ಞೆಯನ್ನ ಮಾಡಿದ್ದೇನೆ ಅಂತ ಕೂಡ ಈ ಒಂದು ಪರ್ಟಿಕ್ಯುಲರ್ ಅಪ್ಲಿಕೇಶನ್ಗೆ ಕೊನೆಯದಾಗಿ ಹೇಳಿರುವಂತ ಮಾತಾಗಿರುತ್ತದೆ. ಸೊ ಇಷ್ಟೆಲ್ಲ ಒಂದು ಸೆಲೆಕ್ಟ್ ಮಾಡಿದ ಆದ್ಮೇಲೆ ಕೊನೆಗೆ ಇಲ್ಲಿ ಅರ್ಜಿಯನ್ನ ಸಲ್ಲಿಸಿ ಅಂತ ಆಪ್ಷನ್ ಇದೆ. ಸೊ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪ್ರಮುಖವಾಗಿರುವಂತಹ ಸೂಚನೆಯನ್ನ ಕೊಡ್ತಾ ಇದೆ, ದಯವಿಟ್ಟು ಗಮನಿಸಿ, ಈ ಅರ್ಜಿಯನ್ನ ಒಮ್ಮೆ ಮಾತ್ರ ಸಲ್ಲಿಸಬಹುದು. ಸಲ್ಲಿಕೆಯ ನಂತರ ಯಾವುದೇ ಬದಲಾವಣೆಗಳು ಅಥವಾ ನವೀಕರಣಗಳನ್ನ ಅನುಮತಿಸಲಾಗುವುದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಒಂದ್ ಮಾ ಒಂದೇ ಬಾರಿ ಒಂದೇ ಅರ್ಜಿ, ಮತ್ತೆ ಯಾವುದೇ ಎಡಿಟ್ ಇಲ್ಲ, ಯಾವುದೇ ಚೇಂಜಸ್ಗಳಿಲ್ಲ. ಸೊ ಹಾಗಾಗಿ ಗಮನದಲ್ಲಿಟ್ಟುಕೊಂಡು ಕರೆಕ್ಟ್ ಆಗಿದ್ರೆ ಮಾತ್ರ ದೃಢೀಕರಿಸಿ ಮತ್ತು ಸಲ್ಲಿಸಿ ಅಂತ ಇದೆ. ಸೊ ಇಲ್ಲ, ನಾನು ಇನ್ನೊಂದ್ಸಲ ಓದಿ ಕರೆಕ್ಟ್ ಆಗಿ ಓದಿ ಹಾಕ್ತೀನಿ ಅಂತಂದ್ರೆ ರದ್ದು ಮಾಡಿ ಆಮೇಲೆ ನೀವು ಎಲ್ಲವನ್ನ ಗಮನಿಸಿದ ಮೇಲೆ ದೃಢೀಕರಿಸಿ ಮತ್ತೆ ಸಲ್ಲಿಸಿ ಅಂತ ಇದೆ. ಸೊ ಈಗ ನಾನು ಸಲ್ಲಿಸಿ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನಾನೀಗ ಸಲ್ಲಿಸಿದ್ದೀನಿ. ಸೊ ಯಶಸ್ಸು, ಧನ್ಯವಾದಗಳು, ನಿಮ್ಮ ಈ ಅರ್ಜಿಯನ್ನ ಸಲ್ಲಿಸಲಾಗಿದೆ ಅಂತ ಕೂಡ ಬಂದಿದೆ. ಸೊ ಇದಿಷ್ಟು ಓ ನ್ಯೂಸ್ ಸಿಕ್ಸ್ಟೀನ್ ಅಲ್ಲಿ ವಿಕ್ಟ್ರಿ ವಿತ್ ಆಶ್ ಅವರ ಹೊಸ ರೀತಿಯಾಗಿ ಬದಲಾವಣೆ ಆಗ್ತಾ ಇರುವಂತಹ ಚೇಂಜಸ್ಗಳಲ್ಲಿ ಮೊದಲ ಅಪ್ಲಿಕೇಶನ್ ಸಬ್ಮಿಟ್ ಮಾಡುವಂತ ಆಪ್ಷನ್ಸ್ ಇದಾಗಿದ್ದು, ಇದನ್ನ ಸಬ್ಮಿಟ್ ಮಾಡುವಂತ ರೀತಿ ಈ ವಿಧಾನ ಈ ಕನ್ನಡದಲ್ಲಿ ಸೊ ಇಷ್ಟು ವಿವರವಾಗಿದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆ, ಜೊತೆಗೆ ಯಾರಿಗೆ ನಿಮ್ಮ ಸಹ ಫೌಂಡರ್ಸ್ಗಳಿರ್ಬೋದು, ಯಾರಿಗೆ ಗೊತ್ತಾಗ್ತಾ ಇಲ್ಲ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಆಮೇಲೆ ಅವ್ರಿಗೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ನೀವು ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ ವಿಭಿನ್ನ ರಾಗ ಚಾನೆಲ್ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.